ಸಾರ್ವಜನಿಕರನ್ನ ಕಚೇರಿ ಕೆಲಸಗಳಿಗೆ ಅಲಿಸದೆ ಜನರಿಗೆ ಸ್ಪಂದಿಸಿ ಕರ್ತವ್ಯ ನಿರ್ವಹಿಸುವ ಮೂಲಕ ಸಮಸ್ಯೆಗಳನ್ನ ಬಗೆಹರಿಸಬೇಕು ಎಂದು ಶಾಸಕ ಎ ಮಂಜು ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಜಿಲ್ಲೆಯ ಅರಕಲಗೂಡು ಪಟ್ಟಣದ ಶಿಕ್ಷಕರ ಭವನದಲ್ಲಿ ಇಂದು ಏರ್ಪಡಿಸಿದ್ದ ಜಿಲ್ಲಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪೌತಿ ಖಾತೆ ಮಾಡಿಕೊಡಲು ವಂಶವೃಕ್ಷ ಪಡೆದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಖಾತೆ ಮಾಡಿಕೊಡಲು ನಿರ್ದೇಶನ ನೀಡಿದರು. ರೈತಾಪಿ ವರ್ಗದವರಿಗೆ ಜಮೀನುಗಳಲ್ಲಿ ಓಡಾಡಲು ತೊಂದರೆಯಾಗದಂತೆ ಕಾನೂನುಬದ್ಧವಾಗಿ ದಾರಿ ಒದಗಿಸಲು ಕಂದಾಯ ಮತ್ತು ಪೊಲೀಸ್ ಇಲಾಖೆಯವರು ಕ್ರಮ ವಹಿಸಬೇಕು ಎಂದರು. ಸರ್ಕಾರ ಸವಲತ್ತನ್ನ ಜನರಿಗೆ ನ್ಯಾಯಯುತವಾಗಿ ಕಲ್ಪಿಸುವ ನಿಟ್ಟಿನಲ್ಲಿ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಸಿಕ್ಕಿರುವ ಅವಕಾಶ ಬಳಸಿಕೊಂಡು ಕಾನೂನುಬದ್ಧವಾಗಿ ಕೆಲಸ ಮಾಡುವ ಮೂಲಕ ಜನರ ಮೆಚ್ಚುಗೆಗೆ ಪಾತ್ರರಾಗಬೇಕು. ಸಾರ್ವಜನಿಕರು ಸವಲತ್ತುಗಳಿಂದ ವಂಚಿತರಾಗದಂತೆ ಸರ್ಕಾರದಿಂದ ದೊರಕುವ ಸೌಲಭ್ಯಗಳ ಬಗ್ಗೆ ಅರಿವು ಮೂಡಿಸಿ ಎಂದರಲ್ಲದೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಒಂದು ಸಾವಿರ ವೃದ್ಧಾಪ್ಯ ವೇತನ ಕಲ್ಪಿಸಲು ತಾಲೂಕಿನಲ್ಲಿ ಆಂದೋಲನ ಮಾಡಿ ಅರ್ಹರಿಗೆ ಸವಲತ್ತು ಒದಗಿಸಲು ಕ್ರಮ ವಹಿಸುವಂತೆ ತಿಳಿಸಿದ್ದಾರೆ. ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ಕಾನೂನು ಪ್ರಕಾರ ಬಗೆಹರಿಸಿಕೊಳ್ಳಲು ಇದೊಂದು ಸುವರ್ಣಾವಕಾಶ. ಲಿಖಿತವಾಗಿ ಅರ್ಜಿ ಸಲ್ಲಿಸಿ ಪರಿಹಾರ ಕಂಡುಕೊಳ್ಳಿ. ರೈತರು ಬೆಳೆ ವಿಮೆ ಮಾಡಿಸಿ ಸರ್ಕಾರದಿಂದ ದೊರಕುವ ಪರಿಹಾರ ಪಡೆಯಲು ಸಹಕಾರಿಯಾಗುತ್ತೆ. ಶಾಲಾ ಕಾಲೇಜು ಮಕ್ಕಳಿಗೆ ಹಾಗೂ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ರಾಮನಾಥ್ಪುರದ ಎಲ್ಲ ಬಸ್ಗಳು ಕೋಣನೂರಿಗೆ ಹೋಗಿ ಬರುವಂತೆ ಕ್ರಮ ವಹಿಸಲು ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಜಿಲ್ಲಾಧಿಕಾರಿ ಸತ್ಯಭಾಮ ಮಾತನಾಡಿ, ಈ ಜನಸ್ಪಂದನ ಕಾರ್ಯಕ್ರಮದ ಮೂಲಕ ಜನರ ಮನೆ ಬಾಗಿಲಿಗೆ ಹೋಗಿ ಅಹವಾಲನ್ನ ಸ್ವೀಕರಿಸಿ ಸ್ಥಳೀಯವಾಗಿ ಸಮಸ್ಯೆಗಳನ್ನ ಆಲಿಸಿ ಬಗೆಹರಿಸುವ ಪ್ರಯತ್ನವಾಗಿದೆ. ಜಿಲ್ಲಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸ್ವೀಕೃತವಾಗಿರುವ ಅರ್ಜಿಯನ್ನ ಹದಿನೈದು ದಿನದ ಒಳಗೆ ವಿಲೇವಾರಿಗೆ ಕ್ರಮ ವಹಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಅಧಿಕಾರಿಗಳು ಜವಾಬ್ದಾರಿ ಅರಿತು ಎಚ್ಚರ ವಹಿಸಿ ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡಿ ಪ್ರತಿಯೊಂದು ಅರ್ಜಿಯನ್ನ ಪರಿಶೀಲಿಸಿ ಅಗತ್ಯ ಕ್ರಮ ಜರುಗಿಸಿ ಬಗೆಹರಿಸಲು ಕಾನೂನು ತೊಡಕುಗಳು ಇದ್ರೆ ಸಂಬಂಧಪಟ್ಟ ಅರ್ಜಿದಾರರಿಗೆ ಹಿಂಬರಹ ನೀಡಬೇಕು. ಪುರಾತನ ಕಾಲದಿಂದ ಗುರುತಿಸಿಕೊಂಡಿರುವಂತಹ ಕಂದಾಯ ಇಲಾಖೆ ಮಾತೃ ಇಲಾಖೆಯಾಗಿದ್ದು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲು ಆಶಾಭಾವನೆ ಹೊಂದಿದೆ. ಎಲ್ಲವನ್ನೂ ಕೂಡ ವ್ಯವಸ್ಥಿತವಾಗಿ ಬಗೆಹರಿಸಲು ಕ್ರಮ ವಹಿಸಲಾಗುತ್ತೆ ಎಂದರು. ರೈತರಿಗೆ ಪ್ರತ್ಯಕ್ಷವಾಗಿ ಪಹಣಿ ಮಾಡಿಕೊಡುವ ನಿಟ್ಟಿನಲ್ಲಿ ಈಗಾಗಲೇ ನಮೂನೆ ಒಂದು ಐದು ಮಾಡಿ ದುರಸ್ತಿಗೆ ಕ್ರಮ ವಹಿಸಲಾಗುತ್ತೆ ಎಂದು ತಿಳಿಸಿದರು. ಅಲ್ಲದೆ ಉಪವಿಭಾಗದ ಅಧಿಕಾರಿಗಳಿಗೆ ಜವಾಬ್ದಾರಿ ವಹಿಸಲಾಗಿದೆ. ಹೆಚ್ಆರ್ಪಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಂಜೂರಾತಿಯಲ್ಲಿ ಉಲ್ಲಂಘನೆಯಾಗಿರುವ ಒಂಬೈನೂರ ಎಪ್ಪತ್ತ ಏಳು ಪ್ರಕರಣವನ್ನ ಈಗಾಗಲೇ ರದ್ದು ಮಾಡಲಾಗಿದೆ. ಹೇಮಾವತಿ ಜಲಾಶಯ ಯೋಜನೆಗಾಗಿ ಜಮೀನು ಮನೆ ಕಳೆದುಕೊಂಡಿದ್ದಲ್ಲಿ ಅಂತಿಮ ಅಧಿಸೂಚನೆಯಲ್ಲಿ ಹೆಸರು ಇರಬೇಕು. ಅವಾರ್ಡ್ ಪ್ರತಿ ಮತ್ತಿತರ ದಾಖಲೆಯನ್ನ ಪರಿಶೀಲನೆ ಮಾಡಲಾಗುತ್ತೆ ಎಂದರು.
ನಮ್ಮೂರ್ ನಮ್ಮೂರ್ದೇ
ಅದು ಎಚ್ ಆರ್ ಪಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಒನ್ ಟು ಫೈವ್ ಅಂತ ಮಾಡ್ತಾ ಇದ್ವಿ. ನಮೂನೆ ಒಂದರಿಂದ ಐದು ಅಂತಂದ್ಬಿಟ್ಟು ಮಾಡ್ತಾ ಇದ್ವಿ. ಒಬ್ರೇ ಒಬ್ರು ಬಂದು ಸಾಗುವಳಿ ಚೀಟಿ ಇದೆ, ನಮ್ಗೆ ಯಾಕೆ ಆಗ್ತಾ ಇಲ್ಲ ಅಂತಂದು ಕೇಳ್ಬೋದು. ಬರೀ ಸಾಗುವಳಿ ಚೀಟಿ ಇದ್ರೆ ನಿಮ್ಮ ದಾಖಲೆಗಳು ಸರಿಯಾಗಿದೆ ಅಂತ ನಾನು ಹೇಳಕ್ ಬರಲ್ಲ. ಬ- ಬರೀ ಆರ್ ಟಿ ಸಿ ಇದ್ರೆ ನಿಮ್ ದಾಖಲೆಗಳು ಸರಿಯಾಗಿದೆ ಅಂತ ಅಂದ್ಬಿಟ್ಟು ನಾನು ಹೇಳಕ್ ಬರಲ್ಲ. ಅದಕ್ಕೆ ಅದಕ್ಕೆ ಪ್ಯಾರಲಲ್ ರೆಕಾರ್ಡ್ಸ್ ಇದೆ, ಸಪೋರ್ಟಿಂಗ್ ದಾಖಲಾತಿಗಳು ಇದೆ, ಸಹಾಯಕವಾಗಿರುವಂತಹ ಬೇರೆ ದಾಖಲಾತಿಗಳಿದೆ. ನಿಜವಾದ ಪ್ಲೀಸ್ ಕೂತ್ಕೊಳ್ಳಿ, ಪ್ಲೀಸ್ ಕೂತ್ಕೊಳ್ಳಿ. You you I mean ಇಲ್ಲಿ ಅರ್ಕಲ್ಗೂಡಲ್ಲೂ ಕೂಡ ವಂಡರ್ಫುಲ್ ಆಗಿ ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಆ, ಸುಮಾರು ಇನ್ನೂರು ಸರ್ವೆ ನಂಬರ್ಸ್ ಮಾಡಿದ್ದಾರೆ. ಸೊ ಇನ್ನು ಉಳಿದಂತ ಸರ್ವೆ ನಂಬರ್ಸ್ ಇನ್ನು ಮುನ್ನೂರು ಏನು ಮಾಡ್ಬೇಕಾಗಿತ್ತು, ಮುನ್ನೂರ ಅಲ್ವಪ್ಪ, ಮುನ್ನೂರು ಚಿಲ್ಲರೆ ಏನ್ ಮಾಡ್ಬೇಕಾಗಿತ್ತು, ಅದಕ್ಕೆ ನಾನು ಈಗಾಗಲೇ ಸಮಯ ಕೊಟ್ಟಿದ್ದೆ. ನಿನ್ನೆ ಕಂದಾಯ ಮಂತ್ರಿಗಳು ಈ ವಿಷಯವನ್ನ ನಾವು ಸಬ್ಮಿಟ್ ಮಾಡಿದ್ದೀವಿ. ನಮ್ಮ ಇಡೀ ರಾಜ್ಯದಲ್ಲಿ ಹಾಸನ ಜಿಲ್ಲೆನೇ ಈ ತರದ ಒಂದು ಎಫರ್ಟ್ ಹಾಕಿರೋದು. ನಮ್ಗೆ ಈ ಒಂದು ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ಅಂದ್ಬಿಟ್ಟು ಕಟಿಬದ್ಧರಾಗಿದ್ದೀವಿ. ಸುಮ್ನೆ ಹೇಳೋದೊಂದು ಮಾಡೋದೊಂದು ಖಂಡಿತ ನಾನು ನಾವು ಮಾಡ್ತಾ ಇಲ್ಲ. ನನ್ನ ಮಟ್ಟಿಗೆ ಹೇಳೋದಂದ್ರೆ ಖಂಡಿತ ನಾನು ಇದ್ ಮಾಡಿ ಏನ್ ಹೇಳ್ತೀವಿ ಅದನ್ನ ನಾವು ಖಂಡಿತ ಮಾಡ್ತೀವಿ. ಆ ಇದನ್ನ ಇನ್ನೊಂದು ಇವಾಗ ಟೈಮ್ ಕೊಟ್ಟಿದ್ವಿ. ಇವಾಗ ಮಾನ್ಯ ಮುಖ್ಯಮಂತ್ರಿಗಳ ಸಭೆ ಇರೋದ್ರಿಂದ ಅದನ್ನ ತಾತ್ಕಾಲಿಕವಾಗಿ ಜುಲೈ ಹದಿನೈದರವರೆಗೆ ನಾವು ಮುಂದೂಡಿದ್ವಿ. ಜುಲೈ ಹದಿನ ಹದಿನೈದರ ನಂತರ ಇದನ್ನ ಒನ್ ಟು ಫೈವ್ ನ ಮುಗಿಸಿ ಸರ್ಕಾರದ ಸಿಕ್ಸ್ ಟು ಟೆನ್ ಅಂತ ಅಂದ್ಬಿಟ್ಟು ಇರುತ್ತೆ, ಅದು ಮಾಡಿ ದುರಸ್ತಿಗೆ ಸರ್ವೆ ಸರ್ವೇಯರ್ಸ್ಗೆ ಹೆಚ್ಚಿನ ಸರ್ವೇಯರ್ಸ್ ಕೇಳ್ಕೊಂಡಿದ್ದೀವಿ ಮಾನ್ಯ ಮಂತ್ರಿಗಳ ಹತ್ರನೇನೆ. ಸೊ ಅದೆಲ್ಲ ತಗೊಂಡು ನಾವು ದುರಸ್ತಿ ಮಾಡಿಸಿ ಅದನ್ನ ಆಯಾ ರೈತರಿಗೆ ಸರ್ಕಾರಿ ನಂಬರ್ಗಳಲ್ಲಿರುವಂತಹ ಮಂಜೂರಾತಿಗಳು ಆ ರೈತರಿಗೆ ಸಿಂಗಲ್ ಆರ್ ಟಿ ಸಿ ಅಂತ ಕೊಡೋಕೆ ನಾವು ಕಟಿಬದ್ಧರಾಗಿದ್ದೀವಿ. ಇದರಲ್ಲಿ ಎರಡು ಮಾತಿಲ್ಲ.
ಈ ವೇಳೆ ಜಿಲ್ಲಾ ಪಂಚಾಯತ್ ಸಿಇಒ ಬಿಆರ್ ಪೂರ್ಣಿಮಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ, ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾ, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಚಂದ್ರಶೇಖರ್, ಉಪವಿಭಾಗದ ಅಧಿಕಾರಿ ಶ್ರುತಿ, ತಹಶೀಲ್ದಾರ್ ಹಾಗೂ ಜಿಲ್ಲಾ ಮಟ್ಟದ ವಿವಿಧ ಅಧಿಕಾರಿಗಳು ಹಾಜರಿದ್ದರು. Murthy, news eighty one Kannada, Hassan. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.